ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನನ್ನ ಒಂದು ಚಾನಲ್ಲು ಸೈನ್ ಇನ್ ಆಗೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗಿದ್ದ ಕಾರಣ ನನಗೆ ಒಂದು ಐದಾರು ದಿನದಿಂದ ವಿಡಿಯೋನ ಹಾಕೋಕ್ಕಾಗಲಿಲ್ಲ. ನಿನ್ನೆ ಹನುಮನ ಜನ್ಮೋತ್ಸವ ಇತ್ತು, ಆ ಕಾರಣಕ್ಕೂ ಕೂಡ ನನಗೆ ವಿಡಿಯೋನ ಪ್ರಸಾರ ಮಾಡಲಿಕ್ಕೆ ಆಗಲಿಲ್ಲ. ದಯಮಾಡಿ ತಾವು ಕ್ಷಮಿಸಿ. ನಿನ್ನೆ ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರಿ, ಮೇಡಮ್ ವೀಡಿಯೋ ಬರೋದಿಲ್ವಾ ಇವತ್ತು, ವೀಡಿಯೋ ಬರೋದಿಲ್ವಾ ಇವತ್ತು ಅಂಥೇಳಿ. ಆದರೆ ತುಂಬ ಜನಕ್ಕೆ ನನಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿಮಗೆ ಕಾರಣ ಹೇಳೋಕ್ಕೆ ನನಗೆ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ನನಗೆ ಮೊಬೈಲ್ ಪ್ರಾಬ್ಲಮ್ ಆಗಿದ್ದರಿಂದ ನಾನು ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮಹಾಲಕ್ಷ್ಮಿಯ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅಂದರೆ ತುಂಬ ಜನ ಕೇಳ್ತಾ ಇರ್ತೀರ, ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಹಣಕಾಸಿಗೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಬಂದಿದ್ದ ಹಣ ಹಾಗೆ ಖರ್ಚಾಗೋಗತ್ತೆ, ಹಾಸ್ಪಿಟಲ್ಗಳಿಗೆ ಹಣ ಖರ್ಚಾಗ್ತಾ ಇದೆ, ಕಷ್ಟಪಟ್ಟು ದುಡಿತಿದ್ದೀವಿ, ಆದರೆ ಆ ಹಣ ನಮ್ಮ ಕೈಗೆ ಬರ್ತಾ ಇಲ್ಲ ಮೇಡಮ್, ಬಂದಿದ್ದೆಲ್ಲ ಹಾಸ್ಪಿಟಲು ಅದು ಇದು ಅಂತ ಖರ್ಚಾಗೋಗತ್ತೆ ಅಂತ ಹೇಳಿ. ಮನೆಯಲ್ಲಿ ಯಾವಾಗಲೂ ಕೂಡ ಮಹಾಲಕ್ಷ್ಮಿಯ ಸ್ಥಿರತೆ ಇರಬೇಕು, ಜೊತೆಗೆ ಸಂಪತ್ತು ಪ್ರಾಪ್ತವಾಗಬೇಕು, ನಮಗೆ ಅನುಗ್ರಹ ಆಗಬೇಕು ಮಹಾಲಕ್ಷ್ಮಿದು ಅನ್ನೋದಾದರೆ ಈ ಒಂದು ಶ್ಲೋಕವನ್ನು ನೀವು ನಿತ್ಯವಾಗಿ ಬೆಳಗ್ಗೆ ಮತ್ತು ಸಂಜೆ ದೇವರ ಮನೆಯಲ್ಲಿ ದೀಪವನ್ನು ಹಾಕಿದಾಗ, ಮತ್ತು ಸಾಯಂಕಾಲ ಏನು ಆರು ಗಂಟೆಯ ಸಮಯದಲ್ಲಿ, ಐದೂವರೆಯಿಂದ ಆರು ಗಂಟೆ ಸಮಯದಲ್ಲಿ ನಾವು ಮನೆ ಲೈಟ್ ಹಾಕ್ತೀವಿ, ಮನೆಯಲ್ಲಿ ದೀಪವನ್ನು ಹಚ್ತೀವಿ, ಆ ಒಂದು ಸಮಯದಲ್ಲಿ ಈ ಒಂದು ಶ್ಲೋಕವನ್ನು ನೀವು ನೂರ ಎಂಟು ಬಾರಿ ಪಾರಣವನ್ನು ಮಾಡೋದ್ರಿಂದ ನಿತ್ಯವಾಗಿ ನಿಮ್ಮ ಮನೆಯಲ್ಲಿ ಎಷ್ಟೋ ದಾರಿದ್ರ್ಯಗಳು ದೂರವಾಗತ್ತೆ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗತ್ತೆ ಅನ್ನುವಂಥದ್ದು. ಜೊತೆಗೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನುವಂಥದ್ದು ಬಹಳ ವಿಶೇಷತೆ ಈ ಒಂದು ಶ್ಲೋಕದ್ದು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನೀವು ನಿತ್ಯವಾಗಿ ಮಹಾಲಕ್ಷ್ಮಿಯ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಬೆಳಗ್ಗೆ ಸಾಯಂಕಾಲ ಮಹಾಲಕ್ಷ್ಮಿಯ ಒಂದು ಸ್ಮರಣೆಯನ್ನು ಮಾಡಿಕೊಂಡು, ತಾಯಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು, ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ತೊಂದರೆಗಳನ್ನು ದೂರ ಮಾಡಿಕೊಡು ಅಂತ ಹೇಳಿ ಮಹಾಲಕ್ಷ್ಮಿಗೆ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಶ್ಲೋಕ ಪಾರಣವನ್ನು ನಿತ್ಯವಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ತುಂಬಾ ಹಣಕಾಸಿನ ಸಮಸ್ಯೆ ನಿಮ್ಮಿಂದ ದೂರವಾಗತ್ತೆ ಅನ್ನುವಂಥದ್ದು. ಅದರಲ್ಲೂ ಕೂಡ ನೀವು ಬೆಳಗ್ಗೆ ಏನು ನಾವು ಪೂಜೆ ಮಾಡ್ತೀವಲ್ವ, ನಿತ್ಯವಾಗಿ ದೇವ್ರ ಪೂಜೆ ಮಾಡ್ತೀವಿ ಬೆಳಗ್ಗೆ, ಪ್ರತಿ ಮನೆಯಲ್ಲೂ ಕೂಡ ಬೆಳಗ್ಗೆ ದೇವರ ದೀಪ ಹಚ್ಚಬೇಕು. ಯಾವುದೇ ಮನೆಯಲ್ಲೂ ಕೂಡ ನಿತ್ಯ ಪೂಜೆ ಇಲ್ಲದೆ ಇರಬಾರ್ದು. ನಾವು ಮನೆಯಿಂದ ಹೊರಗಡೆ ಹೋಗೋದೇ ಇರಲಿ ಅಥವಾ ಮನೆಯಲ್ಲೇ ಇರಲಿ, ಪ್ರತಿ ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ದೇವರಿಗೆ ದೀಪ ಹಚ್ಚಿ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಗಂಡ್ಮಕ್ಳು ನಮ್ಮ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ಹೆಣ್ಮಕ್ಳು ದೀಪ ಹಚ್ಕೊಟ್ಟು ಅವ್ರು ಪೂಜೆ ಮಾಡಿದ್ಮೇಲೆ ನೀವು ಕೂಡ ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಶ್ಲೋಕ ಪಾರಾಯಣವನ್ನು ಮಾಡುವಂಥದ್ದು. ಅಥವಾ ಹೆಣ್ಮಕ್ಳು ಮನೆಯಲ್ಲಿ ಪೂಜೆ ಮಾಡ್ತೀರಾ ಅಂದರೆ ಗಂಡು ಮಕ್ಕಳು ನಿತ್ಯವಾಗಿ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಶ್ಲೋಕ ಪಾರಾಯಣವನ್ನು ಮಾಡುವಂಥದ್ದು ನಿಮ್ಮ ಮನೆಯ ಅಭಿವೃದ್ಧಿಯ ಒಂದು ಸಂಕೇತ. ಹಾಗಾಗಿ ಮನೆ ಅಭಿವೃದ್ಧಿ ಆಗಬೇಕು ಅಂದರೆ ನಿತ್ಯವಾಗಿ ಆ ಮನೆಯಲ್ಲಿ ದೇವತಾ ಕಾರ್ಯಗಳು, ದೇವತಾ ಪೂಜೆಗಳು ನಡಿಬೇಕು. ಯಾವ ಮನೆಯಲ್ಲಿ ದೇವತಾ ಕಾರ್ಯಗಳಾಗಿರಬಹುದು, ದೇವರ ಪೂಜೆ ಆಗಿರಬಹುದು, ಇದು ನಡೆಯೋದಿಲ್ಲ, ಅಲ್ಲಿ ದುಷ್ಟ ಶಕ್ತಿಗಳ ಒಂದು ಸಂಚಾರ ಹೆಚ್ಚಾಗತ್ತೆ. ತುಂಬ ಜನ ಹೇಳ್ತಿರ್ತೀರ ಅಲ್ವಾ, ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ಮೇಡಮ್, ಯಾವಾಗಲೂ ಜಗಳ. ನೀವು ನಿತ್ಯವಾಗಿ ದೇವರ ದೀಪ ಹಚ್ಚದೇ ಇದ್ದರೆ, ಬೆಳಗ್ಗೆ ಸಂಜೆ ದೇವರ ದೀಪ ಮನೆಯಲ್ಲಿ ಹೊತ್ತಿಸದೇ ಇದ್ದರೆ ಆ ಮನೆಯಲ್ಲಿ ಖಂಡಿತ ಕಟ್ಟಿಟ್ಟ ಬುತ್ತಿ ಜಗಳ ಅನ್ನುವಂಥದ್ದು. ಎಷ್ಟೇ ಕಷ್ಟ ಆಗಲಿ, ನಮಗೆ ಊಟಕ್ಕಿಲ್ಲದೆ ಇದ್ರೂ ಪರವಾಗಿಲ್ಲ, ದೇವರಿಗೆ ಯಾವುದೇ ರೀತಿಯ ನಾವು ಕೊರತೆಯನ್ನು ಮಾಡಬಾರ್ದು. ನಿತ್ಯವಾಗಿ ದೇವರಿಗೆ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಗೇನು ಶ್ಲೋಕ ಹೇಳಲಿಕ್ಕೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಿತ್ಯವಾಗಿ ದೇವರ ದೀಪ ಹಚ್ಚಿಟ್ಟು ನಮಸ್ಕಾರವನ್ನು ಮಾಡಿಕೊಳ್ಳುವಂಥ ಒಂದು ಪದ್ಧತಿಯನ್ನು ನಿಮ್ಮ ಮನೆಯಲ್ಲಿ ನೀವು ಬೆಳೆಸ್ಕೊಳ್ಳಿ. ಮಕ್ಕಳಿಗೂ ಕೂಡ ಈ ಪದ್ಧತಿಯನ್ನು ಕಲಿಸ್ಕೊಡಿ. ಈ ಒಂದು ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ, ಸರಿನಾ? ಬೆಳಗ್ಗೆ ದೇವರ ದೀಪ ಹಚ್ಚಿದಾಗ ಮತ್ತು ಸಂಜೆ ದೇವರ ದೀಪ ಹಚ್ಚಿದಾಗ ಮನೆಯಲ್ಲಿ ಲೈಟ್ ಎಲ್ಲ ಹಾಕ್ತಿರಲ್ಲ, ಆ ಟೈಮಲ್ಲಿ ನೀವು ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಸಂಜೆಯಲ್ಲಿ ತುಂಬ ವಿಶೇಷತೆ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡೋದು. ಯಾಕಂದರೆ ಮಹಾಲಕ್ಷ್ಮಿ ಸಾಯಂಕಾಲದ ಸಮಯದಲ್ಲಿ ಮನೆಗೆ ಪ್ರವೇಶವನ್ನು ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಆಕೆ ಪ್ರವೇಶ ಮಾಡುವಂಥ ಒಂದು ಸಂ ಸಂದರ್ಭದಲ್ಲಿ ಈ ಒಂದು ಶ್ಲೋಕ ಪಾರಾಯಣವನ್ನು ಮಾಡೋದ್ರಿಂದ ನಿಮಗೆ ಸಂಪತ್ತು ಪ್ರಾಪ್ತಿಯಾಗತ್ತೆ ಅನ್ನುವಂಥದ್ದು ಬಹಳ ವಿಶೇಷ. ಸರಳವಾದಂಥ ಚಿಕ್ಕದಾದಂಥ ಒಂದು ಶ್ಲೋಕ ಯಾರು ಬೇಕಾದರೂ ಪಾರಾಯಣವನ್ನು ಮಾಡಬಹುದು. ತಾವು ಕೂಡ ಪಾರಾಯಣವನ್ನು ಮಾಡಿ. ಒಂದ್ಸತಿ ನಾನು ಈ ಶ್ಲೋಕವನ್ನು ಹೇಳ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಈ ಶ್ಲೋಕವನ್ನು ನಾನು ನಿಮಗೆ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ ಡಿಸ್ಕ್ರಿಪ್ಷನನ್ನು ಬರೆದಿಟ್ಕೊಳ್ಳಿ ಅಥವಾ ಒಂದು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. ಭೂಯಾದ್ಭೂಯೋ ದ್ವಿಪದ್ಮಾಭಯವರದ ಕರಾ ತಪ್ತಕಾರ್ತಸ್ವರಾಭಾ ಶುಭ್ರಾಭ್ರಾಭೇಭಯುಗ್ಮ ದ್ವಯಕರದೃತಕುಂಭಾದ್ಭಿರಾಸಿಚ್ಯಮಾನಾ ರತ್ನೌಘಾಬದ್ಧಮೌಲಿರ್ವಿಮಲತರದುಕೂಲಾರ್ತವಾಲೇಪನಾಡ್ಯಾ ಪದ್ಮಾಕ್ಷಿ ಪದ್ಮನಾಭೋರಸಿ ಕೃತವಸತಿಃ ಪದ್ಮಗಾ ಶ್ರೀಃ ಶ್ರೀಯೈ ನಮಃ. ಈ ರೀತಿ ಸ್ವಲ್ಪ ನಿಮಗೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂದರೆ ಸ್ವಲ್ಪ ಕಷ್ಟ ಆಗಬಹುದು. ತಪ್ತಕಾರ್ತ ಸ್ವರಾಭ ಶುಭ್ರಾಭ್ರಾಭೇಭ ಯುಗ್ಮ ದ್ವಯಕರ ಧೃತ ಕುಂಭಾದ್ಭಿರಾಸಿಚ್ಯಮಾನ ಅಂತ ಹೇಳಿ ಇದನ್ನು ಸ್ಪ್ಲಿಟ್ ಮಾಡಿ ಕೂಡ ನೀವು ಹೇಳ್ಕೊಳ್ಳಿ, ಸರಿನಾ? ಆವಾಗ ನಿಮಗೆ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಶ್ಲೋಕವನ್ನು ನಿತ್ಯವಾಗಿ ನೀವು ಮನೆಯಲ್ಲಿ ಪಾರಾಯಣ ಮಾಡಿ ದೀಪ ಹಚ್ಚಿದಂಥ ಸಮಯದಲ್ಲಿ ತುಂಬ ವಿಶೇಷವಾದಂಥ ಒಂದು ಅನುಗ್ರಹವನ್ನು ನೀವು ಪಡಿತೀರಿ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಖಂಡಿತವಾಗ್ಲೂ ನೀವು ಈ ಪಾರಾಯಣವನ್ನು ಮಾಡಿ ತುಂಬ ಅನುಗ್ರಹವನ್ನು ಪಡ್ಕೊಳ್ತೀರಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ.